Mangaluru ಹೇಳಿ ಕೇಳಿ ಬಿಜೆಪಿಯ ಪ್ರಯೋಗಶಾಲೆ. ಆ ಮಂಗಳೂರಿನಲ್ಲಿ ಕಾಂಗ್ರೆಸ್ನ ಸಮಾವೇಶಕ್ಕೆ ಈಗಾಗಲೇ ಪಕ್ಷ ಸಜ್ಜಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ DCM DK Shivakumar ಬೆಂಗಳೂರಲ್ಲಿ ಮಾತನಾಡಿದ್ದಾರೆ. ಫೆಬ್ರವರಿ 17ನೇ ತಾರೀಕು Congress Samavesha ಮಾಡ್ತೀವಿ, ಮಂಗಳೂರಿನಲ್ಲಿ ಸಮಾವೇಶ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ DCM DK Shivakumar ಹೇಳಿದ್ದಾರೆ. Mallikarjuna Kharge ಅವರ ನೇತೃತ್ವದಲ್ಲಿ ನಡೆಯುವಂಥ ಸಮಾವೇಶ, AICC ಅಧ್ಯಕ್ಷ Mallikarjuna Kharge ಅವರ ನೇತೃತ್ವದಲ್ಲಿ ನಡೆಯುವಂಥ ಸಮಾವೇಶ.
17ನೇ ತಾರೀಕು ನಾವು ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಇಟ್ಕೊಂಡಿದ್ದೋ, ಅದು ಕಾರಣಾಂತರದಿಂದ ನಾವು ಮುಂದೂಡಿದ್ದೋ. ಈಗ 17ನೇ ತಾರೀಕು ಮಂಗಳೂರಿನಲ್ಲಿ Mallikarjuna Kharge ಅವರ ಮುಖಂಡತ್ವದಲ್ಲಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ನಡೀತದೆ. ಕರ್ನಾಟಕ ರಾಜ್ಯದ ಎಲ್ಲ ಮೂಲ ಮೂಲೆಯಿಂದ ಕಾರ್ಯಕರ್ತರು ಮಂಗಳೂರಿಗೆ ಬರಬೇಕು. 17ನೇ ತಾರೀಕು ನಾವು ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಇಟ್ಕೊಂಡಿದ್ದೋ, ಅದು ಕಾರಣಾಂತರದಿಂದ ನಾವು ಮುಂದೂಡಿದ್ದೋ. ಈಗ 17ನೇ ತಾರೀಕು ಮಂಗಳೂರಿನಲ್ಲಿ Mallikarjuna Kharge ಅವರ ಮುಖಂಡತ್ವದಲ್ಲಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ನಡೀತದೆ. ಕರ್ನಾಟಕ ರಾಜ್ಯದ ಎಲ್ಲ ಮೂಲ ಮೂಲೆಯಿಂದ ಕಾರ್ಯಕರ್ತರು ಮಂಗಳೂರಿಗೆ ಬರಬೇಕು. 17ನೇ ತಾರೀಕು ನಾವು ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಇಟ್ಕೊಂಡಿದ್ದೋ, ಅದು ಕಾರಣಾಂತರದಿಂದ ನಾವು ಮುಂದೂಡಿದ್ದೋ. ಈಗ 17ನೇ ತಾರೀಕು ಮಂಗಳೂರಿನಲ್ಲಿ ಮಲ್ಲಿಕಾರ್ಜುನ್.